ಪಿಲ್ಚರಹಳ್ಳಿಯಲ್ಲಿ ತುಂಬ ಜನಕ್ಕೆ ಪೆನ್ಷನ್ನು, ಓಲ್ಡ್ ಏಜ್ ಪೆನ್ಷನ್ ಯಾರಿಗೂ ಬರ್ತಾನೆ ಇಲ್ಲ. ಸೊ ಈ ಹಳ್ಳಿಗಳೆಲ್ಲ ನನಗೆ ನೋಡಿದಾಗ ಸ್ವತಂತ್ರ ಬಂದಾಗಿಂದ ನಮ್ಮ ಯೋಗ್ಯತೆಗಳಿಗೆ ಒಂದು ರೇಷನ್ ಕಾರ್ಡು, ಒಂದು ಆಧಾರ್ ಕಾರ್ಡ್ ಮಾಡ್ಕೊಡೋಕ್ಕಾಗಿಲ್ವೇ ಅನ್ನೋದೊಂದು ಬೇಸರ ಇದೆ ನನಗೆ. ಅದಕ್ಕೆ ಪ್ರದೀಪ್ ಈಶ್ವರ್ ಎಮ್ ಎಲ್ ಎಗೆ ಮನೆ ಹತ್ರ ಬಂದು ಇವತ್ತೊಂದು ಹದಿನೈದು ಜನಕ್ಕೆ ಪೆನ್ಷನ್ ಆಗುತ್ತೆ ನಾನು ಬಂದಿರೋದಕ್ಕೆ. ಅವ್ರಿಗೆಲ್ಲ ಏಜ್ ಆಗಿದೆ, ಗೊತ್ತಿಲ್ಲ. ನೋಡಿ, ಈಗ ಒಬ್ಬೊಬ್ರಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಬಂತು ಅಂದರೆ ಅವ್ರ ಜೀವನದಲ್ಲಿ ಬದಲಾವಣೆ ಬರಲ್ವಾ? ಸೊ ಪ್ರತಿ ಹಳ್ಳಿಗೆ ಇನ್ನೇನು ಮಂಚನಹಳ್ಳಿ, ಜರ್ಬಂಡಹಳ್ಳಿ, ಹಳೆ ಹಳ್ಳಿ ಒಂದಿದೆ, ಎಲ್ಲ ಹಳ್ಳಿ ಮುಗಿಸಿ ಮಂಚನಹಳ್ಳಿನ ಒಂದು ಅಭಿವೃದ್ಧಿ ಪಥದ ತಗೊಂಡೊಯ್ಯೋದು ನನ್ನ ಜವಾಬ್ದಾರಿ.
ಸರ್, ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಗಳು ಈ ಹಳ್ಳಿಗಳಿಗೆ ಬಂದಾಗ ಜನರ ರೆಸ್ಪಾನ್ಸ್ ಯಾವ ರೀತಿ ಇದೆ?
ತುಂಬ ಚೆನ್ನಾಗಿದೆ ಸರ್. ಅವ್ರಿಗೆ ಸ್ಪಂದಿಸೋರ್ ಬೇಕು, ಅವ್ರ ಕಷ್ಟ ಕೇಳೋರ್ ಬೇಕು. ನಾನು ಬಂದು ನಾನು ಹೇಳೋದು, ಒಂದು ಎಮ್ ಎಲ್ ಎ ಮನೆ ಮನೆಗೂ ಹೋಗಿ ರೇಷನ್ ಕಾರ್ಡು, ಚರಂಡಿ ಕ್ಲೀನು, ಪೆನ್ಷನ್ನು ಮಾಡಿಸ್ಬೋದಾದರೆ ಇದೇ ಕೆಲಸನ ಪ್ರತಿ ಮೆಂಬರು, ಪ್ರತಿ ಸದಸ್ಯ ಎಷ್ಟು ಲಿಮಿಟ್ ಇರುತ್ತೆ ಅವ್ರಿಗೆ? ಬೆಳಗ್ಗೆ ಒಂದು ಒನ್ ಅವರ್ ಓಡಾಡ್ಕೊಂಬಂದ್ರೆ ಕೇಳ್ಬೋದು. ಯಾಕೆ ಆ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ಇಚ್ಛಾಶಕ್ತಿ ಇರೋ ನಾಯಕರನ್ನ ರಾಜಕಾರಣಕ್ಕೆ ತರಬೇಕು. ನಾನು ಹೇಳೋದು, ಒಂದು ಪಂಚಾಯತಿ ಮೆಂಬರ್ ಆದಾಗ ಇಲ್ಲ ಒಂದು ಹಳ್ಳಿಯಲ್ಲಿ ಒಂದು ಪೆನ್ಷನ್ನು, ಒಂದು ಇಂಥದ್ದು ಕೂಡ ವ್ಯವಸ್ಥೆ ಮಾಡೋಕ್ಕಾಗಿಲ್ಲ ಅಂದರೆ ಏನು ಆಯ್ಕೆ ಆಗೋದು? ಸಪೋಸ್ ಎಲ್ಲೋ ಒಂದು ಚರಂಡಿ ಕ್ಲೀನ್ ಇದೆ, ಕರ್ಕೊಂಡೋಗಿ ಲೇಬರ್ನ ಕರ್ಕೊಂಡೋಗಿ ಕ್ಲೀನ್ ಮಾಡ್ಸೋದು ಎಷ್ಟೊತ್ತು ಸರ್? ಮಾಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ನಾನು ಬಡತನದಲ್ಲಿ ಬಂದಿರೋನು, ನನಗೆ ಬಡವ್ರ ಕಷ್ಟ ಗೊತ್ತು, ಅದಕ್ಕೆ ಮನೆ ಮನೆಗೂ ಬರ್ತಾ ಇದ್ದೀನಿ.
ಸರ್, ಚಿತ್ರಹಳ್ಳಿ ಗ್ರಾಮದಲ್ಲಿ ನಿವೇಶನಗಳ ಬೇಡಿಕೆ ಕೂಡ ಇದೆ.
ಸರ್, ಈ ಭಾಗದಲ್ಲಿ ಪ್ರಭಾವಿಗಳಿದ್ರು ಆಗಿಲ್ಲ ಯಾಕೆ ಅಂತ ಸರ್ ನಿವೇಶನ?
ನಲ್ವತ್ತಾರು ಸರ್. ನೋಡಿ, ನೀವು ಒಂದು ಜ್ಞಾಪಕ ಇಟ್ಕೊಳ್ಳಿ, ದಲಿತರನ್ನ ಶತಮಾನಗಳಿಂದ ಈ ದೇಶದಲ್ಲಿ ತುಳಿತಾನೆ ಬರ್ತಿದ್ದಾರೆ. ದಲಿತರಿಗೆಲ್ಲೂ ಜನರಲ್ಲಾಗಿ ಪಾಪ ನ್ಯಾಯ ಇಲ್ಲ. ಆದರೆ ನನ್ನಂಥ ಹುಡುಗರು ಬಂದಾಗ ದಲಿತ ಸಮುದಾಯದ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯಲ್ಲ. ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕು ಅದಂತೂ ಸಿಗಂಗೆ ಮಾಡ್ತೀನಿ.
ನಿವೇಶನಗಳ ಬೇಡಿಕೆ ಇದೆ.
ಹಾಂ, ನಲವತ್ತಾರು, ಈಗ ಐವತ್ತೇನೋ ಆಗಿದೆ. ಎಷ್ಟಿದೆ ಸರ್? ನಲವತ್ತೊಂಬತ್ತು ಸೈಟ್ ರೆಡಿ ಇದೆ. ಇನ್ನು ಸ್ವಲ್ಪ ಡೆವಲಪ್ ಮಾಡಿ ನಾನೇ ಬಂದು ಹ್ಯಾಂಡ್ ಓವರ್ ಮಾಡಿಬಿಡ್ತೀನಿ.
ನೂರ ಎಪ್ಪತ್ತಾರು ಇದೆ ಸರ್, ಕಾಲೋನಿಗೆ ನಲವತ್ತೊಂಬತ್ತು ಪ್ರಾವಿಷನ್.
ಇಪ್ಪತ್ತಾರಲ್ಲಿ ಕಾಲೋನಿಗೆ ನಲವತ್ತೊಂಬತ್ತು ಪ್ರಾವಿಷನ್ ಮಾಡಿ ಅದನ್ನೆಲ್ಲ ಬೇಗ ಹಂಚಿಸ್ಬಿಡ್ತೀನಿ.
ಹಾಂ ಸರ್, thank you.